ಶಕಂ ಶಿವರೂಪಂ ಶಿವಾನಂದಂ ವಂದೇ ಮುಂದೆ ಜಗದ್ಗುರು. ಪ್ರಾತಸ್ಮರಣೀಯ ಪೂಜ್ಯಪಾದ ಜಗದ್ಗುರು ವೇಳ ಪರಂಜ್ಯೋತಿ ಲಿಂಗೈಕ್ಯ ಜಗದ್ಗುರು ಶಿವಾನಂದ ಹಾಗೂ ಸಿದ್ಧಾರೂಢ ಯತೀಶ್ವರರ ದಿವ್ಯಚರಣ ಆರವಂದಗಳ ನತಮಸ್ತಕನಾಗಿ ಪರಮಪೂಜ್ಯರು ಶ್ರೋತ್ರಿಯರು ಬ್ರಹ್ಮನಿಷ್ಠ ಸದ್ಗುರುಮೂರ್ತಿ ಲಿಂಗೈಕ್ಯ ಜಗದ್ಗುರು ಪೂರ್ಣಾನಂದ ಪಂಗಳವರ ದಿವ್ಯಚರಣ ಆರವಿಂದಗಳಿಗೆ ವಂದಿಸಿ ಪರಮಪೂಜ್ಯರು ಶ್ರೋತ್ರಿಯರು ಬ್ರಹ್ಮನಿಷ್ಠರು ಸದ್ಗುರುಮೂರ್ತಿಯಾಗಿರ್ತಕ್ಕಂಥ ಸರ್ವೇಶ್ವರ ಮಹಾಪೂಜ್ಯ ದಿವ್ಯ ಹಿಡಿದ ಅವರಿಗೆ ಹಣೆ ಮಣಿದು ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಮೂರ್ತಿ ನಡೆದಾಡುವ ದೇವರು ಮಾತನಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಹೊಂದಿರುವ ಎನ್ನ ಆರಾಧ್ಯ ಸದ್ಗುರು ದೇವ ಶ್ರದ್ಧಾನಂದ ಪಂಗಳವರ ದಿವ್ಯ ಪಾದ ಪದ್ಮಗಳಿಗೆ ಹಣೆಮಣಿಯುತ್ತಾ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮಣ ಸದ್ಗುರುಮೂರ್ತಿ ಅಭಿನವ ಶ್ರದ್ಧಾನಂದ ಪಂಗಳವರ ದಿವ್ಯ ಚರಣಾರವಿಂದಗಳಿಗೆ ವಂದಿಸಿ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮಣ ಸದ್ಗುರುಮೂರ್ತಿ ಮಾತೋಶ್ರೀ ಅನಸೂಯ ತಾಯಿಯವರ ದಿವ್ಯ ಹಿಡಿದ ಅವರಿಗೆ ವಂದಿಸಿ ಮಠಾಧೀಶರಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ಗುರುಪಾದೇಶ್ವರ ಪಂಗಳವರ ದಿವ್ಯ ಚರಣಾರವಿಂದಗಳಿಗೆ ವಂದಿಸಿ ಪರಮಪೂಜ್ಯ ಮಲ್ಲಯ್ಯ ಪಂಗಳವರ ದಿವ್ಯ ಅಡಿದ ಅವರಿಗೆ ವಂದಿಸಿ ಪರಮಪೂಜ್ಯರಾಗಿರ್ತಕ್ಕಂಥ ಸಿದ್ದಪ್ರಭು ಶಿವಾಚಾರ್ಯರ ಪೂಜ್ಯ ದಿವ್ಯ ಚರಣಾರವಿಂದಗಳಿಗೂ ವಂದಿಸಿ ಮಾತೋಶ್ರೀಯವರ ದಿವ್ಯ ಚರಣಾರವಿಂದಗಳಿಗೆ ವಂದಿಸುತ್ತಾ ಯಾವ ವೇದಾಂತ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸಮಸ್ತ ಪೂಜ್ಯರ ಸಮಸ್ತ ಮಾತೆಯರ ದಿವ್ಯ ಹಿಡಿದ ಅವರಿಗೆ ವಂದಿಸುತ್ತಾ ಈ ಗ್ರಾಮದ ಸಮಸ್ತ ತಾಯಿ ತಂದೆಯಂದಿರೇ ಗುರು ಹಿರಿಯರು ತಮ್ಮೆಲ್ಲರಿಗೂ ಕೂಡ ಅನಂತ ವಂದನೆಗಳು ಶಿವಸ್ವರೂಪಿಗಳು. ವಿಶ್ವಶಾಂತಿಗಾಗಿ ಕೋಟಿ ಜಪಯಜ್ಞ ಕಾರ್ಯಕ್ರಮದ ಎರಡನೇ ದಿನದ ಸಾಯಂಕಾಲದ ವಿಷಯವನ್ನ ಜಗಜ್ಯೋತಿ ಬಸವಣ್ಣನವರ ಒಂದು ವಚನ ಆಧಾರವಾಗಿಟ್ಟಿದ್ದಾರೆ. ಅರಸ ಮುನಿದರೆ ರಾಜ್ಯದಲ್ಲಿರಬಾರದು, ನಾಡಿನೊಳಗಿರಬಾರದು, ಗಂಡ ಮುನಿದರೆ ಮನೆಯೊಳಗಿರಬಾರದು, ಕೂಡಲ ಸಂಗಮ ಜಂಗಮನೊಲಿದರೆ ನಾನೆಂತೂ ಬದುಕುವೇನಯ್ಯ ಅಂತ ಹೇಳಿ ತಿಳ್ಕೊಂಡು ಹೇಳ್ತಾ ಇದ್ದಾರ. ಅರಸ ಮುನಿದರೆ ನಾಡೊಳಗಿರಬಾರದು. ಅರಸ ಅಂದ್ರೆ ರಾಜ. ರಾಜ ಸಿಟ್ಟಿಗೆದ್ದಪ್ಪ ಅಂತಂದ್ರ ನಾವು ಈ ರಾಜ್ಯದಲ್ಲಿ ಇರಬಾರದು. ಯಾಕಿರಬಾರದು ಅಂತಂದ್ರ ಆ ರಾಜನ ಒಂದು ಏನಿರ್ತದಲ್ಲ ಒಂದು ವ್ಯವಸ್ಥೆ, ಆ ವ್ಯವಸ್ಥೆಗೆ ನಾವೇನಾದ್ರೂ ದೂರ ಆದಿವಪ್ಪ ಅಂತಂದ್ರ ಅದು ನಮಗ ಯೋಗ್ಯತೆಯನ್ನ ಕೊಡುವುದಿಲ್ಲ ಅಂತ. ಅಂದ್ರ ರಾಜ್ಯ ಸಿಟ್ಟಿಗೆ ಹೇಳಲಾರ್ದಂಗ, ರಾಜ ನಮ್ಮ ಮೇಲೆ ಸಿಟ್ಟಿಗೆ ಹೇಳಲಾರ್ದಂಗ ನಾವಿರಬೇಕು. ಅಂದ್ರ ನಮ್ಮಲ್ಲಿ ಒಳ್ಳೆಯ ನಡತೆಗಳಿರ್ಬೇಕು. ಅದೇ ರೀತಿಯಾಗಿ ಗಂಡ ಮುನಿದರೆ ಮನೆಯೊಳಗಿರಬಾರದು. ಗಂಡ ಮನೆ ಮುನಿದರೆ ಮನೆಯೊಳಗಿರಬಾರದಯ್ಯ.
ಹೆಂಡತಿ ಮನೆಯೊಳಗಿರಬಾರದಯ್ಯ, ಯಾವ ಮಕ್ಕಳು ಇರಬಾರ್ದು, ಇರಬಾರ್ದು.
ಗಂಡ ಮುನಿದರೆ ಹೆಂಡತಿ ಮನೆಯೊಳಗಿರಬಾರದಯ್ಯ.
ಗಂಡ.
ರಾಜ ಅರಸ ಮುಣಿದ ರಾಜ ಸಿಟ್ಟಿಗೆದ್ದಂದ್ರ ಪ್ರಜೆ ಆ ಊರೊಳಗ ಆ ನಾಡಿನೊಳಗೆ ಇರಬಾರ್ದು ಅಂತ. ಗಂಡ ಸಿಟ್ಟಿಗೆದ್ದಪ್ಪ ಅಂದ್ರ ಹೆಂಡತಿ ಆ ಮನೆಯೊಳಗೆ ಇರಬಾರ್ದು. ಯಾಕಿರಬಾರ್ದು? ಅವರ ಪ್ರೇಮ ಇತ್ತು ಅಂದ್ರ ಅವ್ರು ಬೇಕಾದಂತ ಸಿಟ್ಟಿನಿಂದ ಇದ್ರು ಕೂಡ ಅವ್ರು ಇದ್ದೇ ಇರ್ತಾರೆ. ಅದಕ್ಕೆ ಹೇಳ್ತಾರ, ಆಡು ಭಾಷೆ ಹೇಳ್ತಾರ, ಗಂಡ ಹೆಂಡರ ಜಗಳ ಉಂಡು ಮಲಗು ತನಕ ಅಂತ. ಎಲ್ಲಿ ತನಕ ಜಗಳ ಇರ್ಲಿ, ಗಂಡ ಹೆಂಡತಿ ಜಗಳ ಇರ್ಲಿ, ಆದ್ರ ಗಂಡನಾಗಿರ್ತಕ್ಕಂಥವ್ರು ಸಿಟ್ಟಿಗೆದ್ದು ಯಾವಾಗ್ಲೂ ನಿನ್ನ ಮಕನ ನೋಡಬಾರ್ದು ಅನ್ನೋ ಹಂಗಿದ್ರ. ಗೋರಾ ಕುಂಬಾರ ಹೆಂಡತಿ ಸಿಟ್ಟಿಗೆ ಎದ್ದಿದ್ಲು, ಮಗನನ್ನ ಕಾಲಾಗ ಹಾಕಿ ತುಳ್ದಾಳಂತ ತಿಳ್ಕೊಂಡು ಅವನ ಮ್ಯಾಗ ಸಿಟ್ಟಿಗೆದ್ಲು. ಸಿಟ್ಟಿಗೆದ್ದಕ್ಕೆ ಮಣಿ ಬಿಟ್ಟು ಹೋದ್ಲೇನು? ಅವ ಗಂಡ ಆದ್ರೂ ಮಣಿ ಬಿಟ್ಟು ಹೋಗುವಂತೇನು ಆಕಿಗೆ ಅಂದೇನು? ಅಂದಿಲ್ಲ. ಆದ್ರೆ ಯಾವಾಗ ಈ ಒಂದು ಆಗಬಾರದ ಕರ್ತವ್ಯವನ್ನ ನಾನು ಮಾಡಿದ್ದೀನಿ, ನಂದೇ ತಪ್ಪು ಅಂತ ತಿಳ್ಕೊಂಡು ಅವನು ಕೂಡ ಸಮಾಧಾನದಿದ್ದ. ಮುಂದೆ ಆ ಇಬ್ಬರ ಜಗಳದಲ್ಲಿ ಆಕೆ ಏನು ಮಾಡಿದ್ಲು, ಇನ್ನು ಹಿಂಗಾದ್ರ ಸಂತಾನ ಉತ್ಪತ್ತಿ ಆಗುವುದಿಲ್ಲ ಅಂತ ತಿಳ್ಕೊಂಡು ಆಕೇನು ಮಾಡಿ ತನ್ನ ತಂಗಿಯನ್ನ ಮದುವೆ ಮಾಡಿದ್ಲು. ತಂಗಿಯನ್ನ ಮದುವೆ ಮಾಡಿ ತಂಗಿ ಜೊತೆಗೆ ಚಲೋ ತಂಗಿ ಇರ್ಲಿ ಅಂತ ತಿಳ್ಕೊಂಡು ಆಕೆ ಪ್ರೇಮದಿಂದ ಗಂಡನನ್ನ ಏನು ಮಾಡಿ ಸಹಕಾರ ಕೊಟ್ರು. ಆದ್ರೂ ಕೂಡ ಅವರಪ್ಪ ಒಂದು ಮಾತು ಹೇಳಿದ್ದ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡಬೇಡಪ್ಪ ಅಂತ ತಿಳ್ಕೊಂಡು ಅಳಿಯನಿಗೆ ಮಾತು ಕೊಟ್ಟಿದ್ದ. ಅದೇ ರೀತಿಯಾಗಿ ನಿನ್ನ ಮುಟ್ಟಂಗಿಲ್ಲ ಅಂತ ತಿಳ್ಕೊಂಡು ನಾವು ಶಪಥ ಮಾಡಿದ್ನಲ್ಲ, ಯಾರು ಗೋರಾ ಕುಂಬಾರ ಶಪಥ ಮಾಡಿದ್ದಲ್ಲ, ಇವರಿಬ್ಬರು ಕೂಡ ಏನ್ ಮಾಡಿದ್ರು, ಬಹಳ ದಿವಸಗಳ ಪರ್ಯಂತರವಾಗಿ ಹೋಯ್ತು. ಆದ್ರೆ ಅವರಿಬ್ಬರಿಗೂ ಕೂಡ ಸಂಪರ್ಕ ಇರ್ಲಿಲ್ಲ. ಅವ ಸಂಪರ್ಕ ಇಲ್ಲಾರ್ದ ಅಂದ ಕೂಡಲೇ ಹಿರೇ ಹೆಂಡತಿ ವಿಚಾರ ಮಾಡಿದ್, ಹಿಂಗ ಸಂಪರ್ಕ ಉಳಿಲಿಲ್ಲ ಅಂದ್ರೆ ಮುಂದೆ ಸಂತಾನ ಪ್ರಾಪ್ತಿ ಹೆಂಗ ಆಗ್ತದ, ನಮ್ಮ ಜೀವನೋಪಾಯ ಹೆಂಗ ಆಗ್ತದ ಅಂತ ತಿಳ್ಕೊಂಡು ಆಕೆ ಏನ್ ಮಾಡಿದ್ಲು, ಇಬ್ಬರು ಕೂಡ ಮಾತಾಡ್ಕೊಂಡು ಒಂದು ಕಾರ್ಯವನ್ನು ಮಾಡಿದ್ರು. ಅವಾಗಂದ ನನಗ ಅರಿಯದಂಗ ಈ ಕಾರ್ಯ ಆಗೈತೆ ಅಂತ ತಿಳ್ಕೊಂಡು ಅವ ಕೈಗಳನ್ನ ಕತ್ತರಿಸಿಕೊಂಡ. ಕೈಗಳನ್ನ ಕತ್ತರಿಸಿಕೊಂಡಾಗ ಕೋಪದಿಂದ ಕತ್ತರಿಸಿಕೊಂಡ ಏನಂದ್ರ ಇಲ್ಲ, ಕೋಪ ಇರಲಿಲ್ಲ, ಭಕ್ತಿ ಇತ್ತು, ಪ್ರೀತಿ ಇತ್ತು, ವಿಶ್ವಾಸ ಇತ್ತು. ಆ ಪ್ರೀತಿ ವಿಶ್ವಾಸ ಭಕ್ತಿಯಿಂದ ಅವ ಏನು ಮಾಡಿದ, ತನ್ನ ಕೈಗಳನ್ನ ಕತ್ತರಿಸಿಕೊಂಡ. ಅವಾಗ ಭಗವಂತ ಏನು ಮಾಡ್ದ, ಬಂದು ಆತನ ಸೇವೆಯನ್ನ ಮಾಡ. ಅವಾಗ ಪರಮಾತ್ಮ ಮುನಿದ್ರ ಅದು ಏನಾಗಿ ಸಿಟ್ಟು ಎದ್ದಿದ್ದಪ್ಪ ಅಂತಂದ್ರ ಅಲ್ಲೇನಾಕಿತ್ತು, ಅವನ ಕೈ ಬರ್ತಿದ್ದಿಲ್ಲ, ಅವನ ಭಕ್ತಿ ಅನ್ನುವಂಥದ್ದು ಶ್ರೇಷ್ಠ ಆಗ್ತಿದ್ದಿಲ್ಲ. ಅದಕ್ಕ ಪರಮಾತ್ಮ ಯಾರು ಹೇಳ್ತಾರ, ಕೂಡಲ ಸಂಗಮ ಸಂಗಮ ನೊಲಿ ಕೂಡಲ ಸಂಗಮ ಜಂಗಮ ನೊಲಿದರೆ ನಾನೆಂತ ಉಳಿವೇನು ಅಂದ್ರೆ ಪರಮಾತ್ಮ ಸಿಟ್ಟು ಎದ್ದಪ್ಪ ನಾ ಹೆಂಗ್ ಉಳಿತೀನಿ? ಗಂಡ ಅರಸ ಮತ್ತು ಹೆಂಡ ಗಂಡ ಇವರು ಮುನಿದ್ರ ಏನೋ ಒಂದು ರೀತಿಯಿಂದ ನಡ್ಕೊಂಡು ಹೋಗ್ತಿರ್ತದ, ಅಲ್ಲಿ ಇರಬಾರ್ದು ಅಂತ ಹೇಳ್ಯಾರ. ಆದ್ರೂ ಕೂಡ ಇಲ್ಲಿ ಏನದ, ಪರಮಾತ್ಮ ಮುನಿದಂದ್ರ, ಆ ಪರಮಾತ್ಮ ಸಿಟ್ಟಿಗೆ ಎದ್ದಂದ್ರ ನಮ್ಮ ಜೀವನ ಆಗುವುದಿಲ್ಲ. ಅದಕ್ಕ ಅವ್ರು ಯಾರು ಕೂಡ ನಮಗೇನು ಮಾಡಬಾರ್ದು, ಕೋಪದಿಂದ ಇರದಂಗ ನಡ್ಕೋಬೇಕು, ಭಕ್ತಿ ವಿಶ್ವಾಸದಿಂದ ಇರ್ಬೇಕು. ಅಂತ ಭಕ್ತಿ ವಿಶ್ವಾಸನೇ ಮನುಷ್ಯನನ್ನ ಮೇಲ್ಸ್ಥಾನಕ್ಕೆ ಬರ್ತದ. ಅವಾಗ ಗೋರಾ ಕುಂಬಾರ ತನ್ನ ಕೈಗಳನ್ನು ಕತ್ತರಿಸಿಕೊಂಡಿದ್ರು ಕೂಡ ಪರಮಾತ್ಮ ತನ್ನ ಗೆಳೆಯನ ರೂಪದಲ್ಲಿ ಬಂದು ಅವನಿಗೆ ಸೇವೆಯನ್ನ ಮಾಡದ. ಆಗ ಗಂಡ ಮುನಿದರೆ ಹೆಂಡತಿ ಮನೆಯೊಳಗಿರಬಾರದು. ಒಂದ್ಸಲ ಇಬ್ಬರಿಗೆ ಗಂಡ ಹೆಂಡತಿಗೆ ಜಗಳ ಆಗಿತ್ತು. ಜಗಳ ಆಗಿ ಆಕೆ ಅಂದ್ಲು, ನಿನ್ ಕೂಡ ಮಾತಾಡಬೇಡ ಅಂದ್ಲು. ನನಗ ಏನ್ ಹರ್ಕತೈತಿ, ನಾನು ನಿನ್ ಕೂಡ ಮಾತಾಡಂಗಿಲ್ಲ ಅಂದ ಗಂಡ. ಇಬ್ರು ಜಗಳಾಡಿದ್ರು. ಜಗಳಾಡಿ ಗಂಡ ಹೆಂಡತಿ ಮಾತು ಬಿಟ್ರು. ಮಾತು ಬಿಟ್ಟ ನಂತರ ಅವಾಗ ಗುರು ಹಿರಿಯರು ಎಲ್ಲರೂ ಕೂಡ್ಸಿದ್ರು. ಎಷ್ಟ್ ದಿನ ಮಾಡಿಬಿಡ್ತಾರ ನೋಡಿದ್ರ, ಬಾಜುಕಿನ ಮಂದಿ ನೋಡಿದವರು ಎಂತ ಚಲೋ ಇದ್ದು ಗಂಡ ಹೆಂಡತಿ ಎರಡು ಜಗಳಾಡ್ಕೊಂಡು ಮಾತು ಬಿಟ್ಟ ತಮ್ಮ ಜೀವನ ತಾವು ಹದಗೆಡ್ಸಲಾಕತ್ತಾವ ಅಂತ ತಿಳ್ಕೊಂಡು ನಾಲ್ಕು ಮಂದಿ ಹಿರಿಯರನ್ನ ಕೂಡ್ಸಿದ್ರು. ಅವ ಗಂಡ ಅಂದ, ನೋಡ್ರಿ ನನಗೆ ಈಕೆ ಕೂಡ ಆಗಂಗಿಲ್ಲ ಜೀವನ ಅಂದ. ಆಕಿ ಹೆಂಡತಿ ಅಂದ್ಲ, ನನಗೆ ಈಕೆ ಕೂಡ ಜೀವನ ಆಗಂಗಿಲ್ಲ ಅಂತಂದ್ಲು. ಹಂಗಾರೆ ಏನ್ ಮಾಡೋದು ಅಂತ ಕೇಳಿದ್ರು. ಅಂದ್ಕೂಡಲೇ ಅವಾಗ ಇದ್ದದ್ದೆಲ್ಲ ಭಾಗ ಮಾಡ್ರಿ, ಏನು ಆಸ್ತಿ ಮನೆಯೊಳಗೆ ಏನೇನ್ ಇರ್ತೈತೆ ಅದೆಲ್ಲ ಸಾಮಾನು ಭಾಗ ಮಾಡಿದ್ರು. ಭಾಗ ಮಾಡಿದ ಕೂಡಲೇ ಎಲ್ಲರಿಗೂ ಒಂದೊಂದು ಸಾಮಾನು ಬಂದು ಅವಾಗ ಕೊನೆಗೆಲ್ಲ ಆದ ನಂತರ ಆ ಹೊಲ ಆಸ್ತಿ ಪಾಲಾಗಿತ್ತು. ಅವಾಗ ಅನ್ಲಕ್ಕಿ ಹೆಂಡತಿ ಕರೆದ ಕೆಲಸ ಹಿರಿಯರಿಗೆ ಹೇಳಿದ್, ನೋಡ್ರಿ ನನಗ ಗಳೆ ಹೊಡ್ಯಾಕ್ ಬರಂಗಿಲ್ಲ, ಹೊಲ ಉಳಾಕ್ ಬರಂಗಿಲ್ಲ, ನನಗೇನೂ ಮಾಡಾಕ್ ಬರಂಗಿಲ್ಲ, ಅವನಿಗೊಂದಿಟ್ಟು ಮಾಡಿಕೊಡು ಅಂತ ಹೇಳ್ರಿ ಅನ್ಲಕ್ಕಿ. ಗಂಡಗ ಹೇಳಕ ದಾರಿಲ್ಲ, ಹಿರಿಯರಿಗೆ ಹೇಳಿಲ್ಲ. ಅವಾಗ ಅವನು ಅಂದ, ಹೌದ್ರಿ ನಾ ಎಲ್ಲ ಮಾಡ್ತೀನಿ ಖರೆ ನೀವ್ ಹೇಳ್ದಂಗ, ಆದ್ರ ನನಗ್ ರೊಟ್ಟಿ ಮಾಡಾಕ್ ಬರಂಗಿಲ್ಲ, ಪಲ್ಯ ಮಾಡಾಕ್ ಬರಂಗಿಲ್ಲ, ಆಕಿ ಮಾಡಿಡ ಅಂತ ಹೇಳಿಲ್ಲ. ಆಯ್ತು, ಇಬ್ರು ಕೂಡ್ಕೊಂಡು ಮಾತ ಹಿರಿಯರು ಹಂಗಾರ ನೀವ್ ಹಿಂಗ ಹಿಂಗ್ ಸಮಾಯಕ ಮಾಡ್ಕೋರಿ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿದ್ರು. ಹೇಳಿದ ಕೂಡಲೇ ಆಕೆ ಅಂದ್ಲು, ಹೆಂಡ್ತಿ ರೊಟ್ಟಿ ಮಾಡಿಟ್ಟು ತಿನ್ನ ತಟ್ಟಿ ಅಂದ್ಲ. ಇಬ್ರು ಪಾಲಾಗಿತ್ತಲ್ಲ, ನಡಕ ಒಂದ್ ತಟ್ಟಿ ಕಟ್ಟಿದ್ರು. ಈ ತಟ್ಟಿ ಈಚೆ ಕಡೆ ಈಕೆ ಬರಂಗಿಲ್ಲ, ಈ ತಟ್ಟಿ ಈಚೆ ಕಡೆ ಇವ ಬರಂಗಿಲ್ಲ. ಅವಾಗ ಆಕಿ ಗಂಡ ಹೇಳ ಹೊಲಕ್ ಹೋಗುವತ್ನಾಗ ಆಕಿ ಹೇಳ್ತಿ ಇಲ್ಲ, ಏ ತಟ್ಟಿ ರೊಟ್ಟಿ ಮಾಡಿಟ್ಟಿನಿ ತಿನ್ನ ಅಂದ್ಲ. ಅವ ಗಂಡ ಅಂದ, ನಾ ಹೊಲಕ್ ಹೋಗ್ತೀನಿ ಬುತ್ತಿ ಕಟ್ಕೊಂಡು ಬಾರ ತಟ್ಟಿ ಅಂತ ಆಕಿಗೆ ಅಂದ. ಹಿಂಗ ಅನ್ಕೊಂಡು ತಟ್ಟಿ ಕೂಡ ಜಗಳ ಮಾಡಿ ಅವ್ರೇನ್ ಮಾಡಿದ್ರು, 12 ಮಕ್ಳು ಆಡ್ತಿದ್ರು ಅಂತ.
ಜಗಳ ಆಕತ್ತೀನಿ, ಇದು ಜಗಳ ಅನಿಸ್ತತನ. ಹಿಂಗ ಇರ್ಬೇಕು ಜಗಳ. ಆದ್ರ ಗಂಡ ಹೆಂಡತಿ ಯಾವ ರೀತಿ ಇರ್ಬೇಕಂದ್ರ ಮುಂಜಾನಿಂದ ಸಂಜೆನಕ ಜಗಳ ಇಲ್ಲ ಅವ್ರು. ಸಂಜೆನಕ ಜಗಳ ಸಂಜೆಗೆ ಏನ್ ಮಾಡ್ಬೇಕು, ಮತ್ತೆ ಯಥಾವತ್ತು ಜೀವನವನ್ನು ಮಾಡಿದ್ರ ಅದು ಶ್ರೇಷ್ಠವಾಗಿರ್ತಕ್ಕಂತ ಜೀವನ ಆಗ್ತದ. ಅದಕ್ಕ ಈ ರಾಜ್ಯದೊಳಗ ರಾಜ ಸಿಟ್ಟಿಗೆದ್ರ ಅವನನ್ನು ಸಮಾಧಾನ ಮಾಡುವಂತ ಶಕ್ತಿ ಪ್ರಜರಲ್ಲಿ ಇರ್ಬೇಕು. ಪ್ರಜರು ಹೆಂಗಿರ್ಬೇಕಂದ್ರ ರಾಜನ ಮೇಲೆ ವಿಶ್ವಾಸ ಇರ್ಬೇಕು, ರಾಜನ ಮೇಲೆ ಭಕ್ತಿ ಇರ್ಬೇಕು, ರಾಜನ ಮೇಲೆ ಪ್ರೇಮ ಇರ್ಬೇಕು. ಅಂದಾಗ ರಾಜ್ಯದಲ್ಲಿ ರಾಜ ಶಿಷ್ಯರನ್ನ ತನ್ನ ಪ್ರಜೆಗಳನ್ನ ದೇವತೆಗಳು, ಅದಕ್ಕೆ ಹೇಳ್ತಾರ ರಾಜ ಪ್ರತ್ಯಕ್ಷ ದೇವತಾ. ದೇವರು ಎಲ್ಲರೂ ಹುಡುಕಾಡಕ್ ಹೋಗ್ಬೇಡ, ಯಾಕ ಎಲ್ಲ ಪ್ರಜೆಗಳನ್ನ ಸಮಾನ ದೃಷ್ಟಿಯಿಂದ ನೋಡ್ತಾನ ರಾಜನಾಗಿರ್ತಕ್ಕಂಥವನು. ಒಬ್ಬ ತಂದೆಗೆ 10 ಮಕ್ಕಳು ಅದಾರಂದ್ರು ಕೂಡ ಆ ತಂದೆ ಏನ್ ಮಾಡ್ತಾನ, ಮಕ್ಕಳ ಮೇಲೆ ಪ್ರೇಮನೇ ಇರ್ತಾನ. ಒಂದು ಮಗು ಏನಾಗೈತೆ ಅಂದ್ರೆ ಕಾಲಿಗೆ ನೋವು ಮಾಡ್ಕೊಂಡು ಬಂದದ, ಆ ಕಾಲಿಗೆ ನೋವು ಮಾಡ್ಕೊಂಡ್ ಬಂದದ, ಆ ಗಾಯ ಹಂಗ ಆಗೈತೆ ಅಂತ ತಿಳ್ಕೊಂಡು ಅದು ಗಾಯನ ಬಿಟ್ಟು ಬಿಡ್ತಾನ ಏನವ. ತಾಯಿ ಒಂದು ರೀತಿಯಿಂದ ಸಂರಕ್ಷಣೆ ಮಾಡ್ತಾಳ, ಆಮೇಲೆ ತಂದೆ ಒಂದು ರೀತಿಯಿಂದ ಸಂರಕ್ಷಣೆ ಮಾಡ್ತಾನ. ತಂದೆ ಹೊಡೆದು ಬಡದು ಅವಾಗ ಆ ಮಗನಿಗೆ ತ್ರಾಸ ಕೊಟ್ಟು ಆ ಗಾಯವನ್ನ ಸಮಾಯಕವಾಗಿ ಅದನ್ನ ಮಾಸ್ತಾನ. ಆದ್ರ ತಾಯಿ ಪ್ರೇಮದಿಂದ ವಿಶ್ವಾಸದಿಂದ ಅವ್ನ್ ಗೊತ್ತಾಗ್ಲಾರ್ದಂಗ ಆ ಗಾಯವನ್ನ ಕೂಡ ಆಕೆ ಏನ್ ಮಾಡ್ತಾಳ, ಸ್ವಚ್ಛವನ್ನ ಮಾಡ್ತಾಳ. ಹಾಗೆ ಮನುಷ್ಯನ ಜೀವನದಲ್ಲಿ ಇರ್ಲಿ ಕ್ರೋಧ ಇರ್ಲಿ ಸಿಟ್ಟು ಇರ್ಲಿ, ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕು ಅಂತ ತಿಳ್ಕೊಂಡು ಮಹಾತ್ಮರು ಹೇಳ್ತಾರ. ಅದಕ್ಕೆ ನಮ್ಮ ಜೀವನದಲ್ಲಿ ಏನಿರ್ಬೇಕು ಅಂದ್ರ ಪ್ರಾಮಾಣಿಕವಾಗಿರ್ತಕ್ಕಂಥ ಹೇಳಿದ್ರಲ್ಲ, ನಾವು ದಾಟೋದು ಜನಸಾಗರ, ಜಲಸಾಗರ, ಭವಸಾಗರ. ಜನಸಾಗರ ದಾಟ್ಲಿಕ್ಕೆ ವಿನಯ ಬೇಕು, ಭವಸಾಗರವನ್ನು ದಾಟ್ಲಿಕ್ಕೆ ನಾವು ಬೇಕು, ಆಮೇಲೆ ಈ ಭವಸಾಗರವನ್ನು ದಾಟ್ಲಿಕ್ಕೆ ಗುರು ಬೇಕು. ಈ ಗುರುವಿನಿಂದ ನಮಗೇನಾಗ್ತದಪ್ಪ, ಈ ಭವಸಾಗರವನ್ನು ದಾಟ್ಲಿಕ್ಕೆ ಬರ್ತದ. ಭವಸಾಗರ ಅಂದ್ರೆ ಹುಟ್ಟು ಸಾವು ಅನ್ನುವಂಥದ್ದು. ಈ ಹುಟ್ಟು ಸಾವು ಅನ್ನುವಂಥದ್ದೇ ಭವಸಾಗರ. ಇದನ್ನು ದಾಟ್ಲಿಕ್ಕೆ ಗುರುವೇ ಬೇಕು. ಅದಕ್ಕೆ ನಿಜಗುಣ ಹೇಳ್ಕೊಂಡ್ ಬರ್ತಾ ಇದ್ದಾರೆ, ಶ್ರೀ ಗುರು ವಚನದಿಂದ ಅಧಿಕ ಸುದೆಯುಂಟೆ. ಗುರುವಿನ ವಚನದಿಂದ ಮತ್ತೊಂದೇನಾದ್ರೂ ಶ್ರೇಷ್ಠವಾಗಿರ್ತಕ್ಕಂಥದ್ದು ಐತೇನು ಅಂತಂದ್ರ ಗುರುಗಳು ಏನ್ ಹೇಳ್ತಾರ ಅದು ಸತ್ಯ ಅನ್ಬೇಕಂತ. ಗೋವಿಂದ ಭಟ್ರು ಶಿಶುನಾಳ ಶರೀಫ್ಗೆ ಹೇಳಿದ್ರಂತ, ಶರೀಫ ಇವತ್ತು ಅಮಾವಾಸ್ಯೆ ಹೌದಲ್ಲೋ ಅಂದ್ರಂತ. ಹೌದಪ್ಪ ಅಂದಂತ. ಅಂದ ಕೂಡಲೇ ಮುಂದಕತ್ತ ಹೋದ್ರು, ಅಲ್ಲೋ ಇವತ್ತು ಅಮಾವಾಸ್ಯೆ ಅಲ್ಲ ಹುಣ್ಣಿಮೆ ಏನೋ ಅಂದ್ರು. ಹೌದಪ್ಪ ಅಂದಂತ. ಶರೀಫ ಗೋವಿಂದ ಭಟ್ ಕೇಳಿದಂತ, ಅಲ್ಲೋ ಶರೀಫ ನಾ ಅಮಾವಾಸ್ಯೆ ಅಂದ್ರೂ ಹೂ ಅಂತಿ, ನೀನು ಹುಣ್ಣಿಮೆ ಅಂದ್ರೂ ಕೂಡ ಹೂ ಅಂತೀಯಲ್ಲ, ನೀನು ಎರಡಕ್ಕೂ ಹೂ ಅಂತಿ, ಯಾವ್ದು ಖರೆ ಯಾವ್ದು ಸುಳ್ಳ ಅಂದಂತ. ಅವಾಗ ಅಂದಂತ, ಗುರುನಾಥ ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದ ಬರಡೆ ಹೊಯಣಹುದಯ್ಯ. ಅದಕ್ಕೆ ಹೇಳ್ತಾ ಇದ್ದಾರ, ಗುರುನಾಥ ನೀನು ಏನು ಅಂತೀರಿ ಅದೇ ಸತ್ಯ.
ಅದಕ್ಕ ಜೀವನದಲ್ಲಿ ಗುರುವಿನ ಮಾತು ಅಂತಂದ್ರ ಪವಿತ್ರವಾಗಿರ್ತಕ್ಕಂಥದ್ದು, ಗುರುವಿನ ವಾಣಿ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದಕ್ಕ ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳಹುದು ನರರಿಗೆ ಮುಕುತಿ. ಗುರುವಿನ ವಚನವನ್ನ ಪಾಲನೆ ಮಾಡಿದಂತಂದ್ರ ಅವಾಗ ಮುಕ್ತಿ ಅನ್ನುವಂಥದ್ದು ಸಿಗ್ತದ. ಅದಕ್ಕ ಮಹಾತ್ಮರಾಗಿರ್ತಕ್ಕಂಥ ಸಾಂದೀಪ ಮುನಿಗಳ ಶಿಷ್ಯನಾದ ಉಪಮನ್ಯು ಬಹಳ ಗುರುವಿನ ಸೇವೆಯನ್ನು ಮಾಡ್ತಿದ್ದ, ಬಹಳ ಸಮಸ್ತವಾಗಿ ಗುರುವಿನ ಸೇವೆಯನ್ನು ಮಾಡ್ತಿದ್ದ. ಅವಾಗ ಗುರುಗಳು ಹೇಳಿದ್ರು, ಮಳಿ ಬಾಳ ಆಗೈತಪ್ಪ ಉಪಮನ್ಯು, ನೀನು ಹೊಲದ ಕಡೆ ಹೋಗಿ ನೋಡ್ಕೊಂಡು ಬಾ ಅಂತ ತಿಳ್ಕೊಂಡು ಕಳಿಸಿದ್ರು ಅವನು. ಉಪಮನ್ಯುವನ್ನು ಕಳಿಸಿದಾಗ ಉಪಮನ್ಯು ಹೋದ ಹೊಲಕ್ಕ, ಹೊಲದಾಗ ನೀರು ಹರಿದು ಎಲ್ಲಾ ಆ ಒಡ್ಡಗಳ ಹರಿದು ದಾಳಿ ಆಗಕ್ ಹಚ್ಚಿದ್ದು. ಎಲ್ಲೆಲ್ಲಿ ಅಷ್ಟಷ್ಟು ಅನುಕೂಲ ಐತೆ ಅಲ್ಲೆಲ್ಲ ಮಣ್ಣ ಕಲ್ಲ ಹಾಕಿ ಅದನ್ನು ಹೋಗು ನೀರು ಹೋಗ್ಲಾರ್ದಂಗ ಮಾಡ್ದ. ಮಾಡಿ ತಡೆದ. ಕೊನೆಗೆ ಒಂದು ಒಡ್ಡ ಬಾಳ ನೀರೆಲ್ಲ ಕಡೆ ಹರಿದು ಆ ಕಡೆ ಹೊಂಟಿತ್ತು. ಅದು ಎಷ್ಟು ಕಲ್ಲು ಹಾಕಿದ ಎಷ್ಟು ಮಣ್ಣು ಹಾಕಿದ ನಿಂದಿರ್ಲಿಲ್ಲ. ಯಾವಾಗ ನಿಂದಿರ್ಲಿಲ್ಲ, ನಿಂದಿರ್ದಂಗ ಆದ ಕೂಡಲೇ ಅವಾಗ ಏನ್ ಮಾಡಿಬಿಟ್ಟ, ಅಡ್ಡ ಹರಿತಿತ್ತಲ್ಲ ಅದಕ್ಕೆ ಅಡ್ಡಲವಾಗಿ ಬಿದ್ದು ಬಿಟ್ಟ. ಅಡ್ಡವಾಗಿ ಬಿದ್ದ. ಸಂಜೆ ಆತು, ಹೊತ್ತು ಮುಳುಗಾಕ್ ಬಂತು, ಬರ್ಲಿಲ್ಲ ಉಪಮನ್ಯು, ಬರ್ಲಿಲ್ಲ ಬರ್ಲಿಲ್ಲ ಅಂತ ಗುರು ತಳಮಳಸಕತ್ತಿದ. ಗುರು ತಳಮಳಸಕತ್ತಿದ ಕೂಡಲೇ ಉಪಮನ್ಯು ಬರ್ಲಿಲ್ಲ. ಸಾಯ ಹೊತ್ತು ಮುಳುಗಿತು, ನೋಡ್ದ ಕಾಣ್ಲೇ ಇಲ್ಲ, ಬರ್ಲೇ ಇಲ್ಲ, ಏನಾಯ್ತೇನೋ ಅಂತ ತಿಳ್ಕೊಂಡು ಸಮಾಧಾನದಿಂದ ಅಂದ. ಬೆಳಗ್ಗೆ ನಸುಕಲ್ಲಿ 4 ಗಂಟೆ ಸುಮಾರು ಗುರುಗಳು ಎದ್ರು. ಎದ್ದು ಶಿಷ್ಯನ ನೋಡಿದ್ರು, ಮತ್ತೆ ಬಂದಿರ್ಲಿಲ್ಲ. ಅವಾಗ ಎದ್ದು ಹಗಾರ್ಕ ಎದ್ದು ಹೋದ್ರು ಹೊಲದ ಕಡೆ ನಡ್ಕೋಂತ ಹೋದ್ರು. ಹೋಗಿ ಅಲ್ಲಿ ಹೊಲದ ದಂಡಿಗೆ ಹೋಗಿ ಉಪಮನ್ಯು ನೋಡಿದ್ರು, ಸಿಗಲಿಲ್ಲ. ಸಿಗಲ್ದಂಗ ಆದ್ಕೊಳ್ಳಿಲ್ಲ. ಅವಾಗ ಉಪಮನ್ಯು ಉಪಮನ್ಯು ಅಂತ ಕರ್ಕೋಂತ ಹೋದ್ರು. ಕರ್ಕೊಂತ ಹೋದ ಕೂಡಲೇ ಎಲ್ಲಿ ಧ್ವನಿ ಬರ್ಲಿಲ್ಲ. ದೂರಿಂಬಾಗ ಒಂದ್ ಈಟು ಸಣ್ಣಾಗಿ ಧ್ವನಿ ಕೇಳ್ತಿತ್ತು, ಗುರುನಾಥ ಗುರುನಾಥ. ಸಾಯಂಕಾಲದಿಂದ ಹಿಡ್ಕೊಂಡು ಬೆಳತನಕ ಏನ್ ಅಡ್ಡ ಬಿದ್ದಿದ್ದಲ್ಲ, ಆ ತಂಡಿಗೆ ಏನಾಗಿತ್ತು, ಧ್ವನಿ ಸಮಯಕವಾಗಿತ್ತು, ನಿಂತು ಹೋಗಿತ್ತು. ಅವಾಗ ಸಣ್ಣ ಧ್ವನಿ ಕೇಳ್ದ, ಹೋಗಿ ನೋಡ್ತಾನ, ಅಡ್ಡ ಮಲ್ಕೊಂಡಿದ್ದ. ಏನೋ ಇದು ಉಪಮನ್ಯು ಅಂತ ಕೇಳಿದ್ರು. ಉಪಮನ್ಯು ಏನಿದು ಅಂತ ಕೇಳಿದಾಗ ಮಹಾತ್ಮ ಗುರುನಾಥ ಎಲ್ಲ ಕಡೆ ಬಂದ್ ಮಾಡಿದೆ, ಆದ್ರೆ ಇದು ಹೋಗ್ಲಿಲ್ಲ, ಇದು ತಡಿ ಆಗ್ಲಿಲ್ಲ, ಅದಕ್ಕೋಸ್ಕರವಾಗಿ ನಾನೇ ಅಡ್ಡಲಾಗಿ ಬಿದ್ದೆ ಇದಕ್ಕ ಅಂತಂದ. ಹಿಂಗಾಗಿ ಹೊಲದ ರಕ್ಷಣೆಯನ್ನು ಮಾಡಿದೀನಿ ಅಂತ ತಿಳ್ಕೊಂಡು ಹೇಳಿದಾಗ ಗುರುನಾಥ ಅಪ್ಪಿ ಮುದ್ದಾಡಿದ, ಆತನಿಗೆ ಶ್ರೇಷ್ಠವಾಗಿರ್ತಕ್ಕಂಥ ಶಿಷ್ಯ ಪದವಿಯನ್ನು ಕೊಟ್ಟ ಅಂತ ಬರ್ತದ. ಅದಕ್ಕ ರಾಜ ಅರಸನಾಗಿರ್ತಕ್ಕಂಥವನು ಸಿಟ್ಟಿಗೆಳಬಾರ್ದು. ಮನೆಯೊಳಗ ಗಂಡ ಹೆಂಡಿರ್ತಕ್ಕಂಥ ಸಿಟ್ಟನ ಆತಪ ಅಂತಂದ್ರ ಅಲ್ಲಿಯೂ ಕೂಡ ಏನಾಗ್ತದ, ಶ್ರೇಷ್ಠವಾಗಿರ್ತಕ್ಕಂಥಂದ್ರ ಅವರವರ ಜಗಳ ನಿಭಾಯಿಸುವುದಿಲ್ಲ, ಮನೆ ಬಿಟ್ಟು ಹೋಗಬಾರ್ದು ಅಂತ ತಿಳ್ಕೊಂಡಲ್ಲಿ ಹೇಳ್ತಾ ಯಾವ ಮಹಾತ್ಮರ ಮಾತಿನಲ್ಲಿ ಗುರು ಸೇವೆಯನ್ನ ಮಾಡ್ತಾ ನಮ್ಮ ಜೀವನವನ್ನು ಸಫಲಪಡಿಸಿಕೊಳ್ಳೋಣ ಅಂತ ಹೇಳಿ ಎರಡು ವಾಕ್ಯಗಳ ಸದ್ಗುರುನಾಥನ ಚರಣ ಸಮರ್ಪಣೆ ಮಾಡೋ. ಹರಿ ಓಂ ತತ್ಸತ್.
ಇನ್ನೊಂದು ಮೈಕ್ ಕೊಡ್ ನನಗ.